ನನ್ನ ಮೊಬೈಲೇ ಕಿತ್ಕೊಂಡು ಹೊಂಟೋಗ್ಬಿಡುತ್ತೇನೋ ಅನ್ನೋ ಫೀಲ್ ಕೊಡ್ತಾ ಇದೆ ನನಗೆ. ಅದು ಶೇಕ್ ಮಾಡ್ತಾ ಇದ್ದೀನಲ್ಲ ಅದಕ್ಕೆ. ಹಾಯ್, ನಾನು ಸರಿಯಾಗಿ ಇಟ್ಟಿಲ್ಲ ಮೊಬೈಲ್ನ, ಸೊ ಬೆಂಡ್ ಮಾಡಬೇಕು ನಾನು. ಈ ಥರ ಬೆಂಡ್ ಮಾಡಿದ್ರೆ ಸೊ ಹಿಂಗೆ ನೋಡ್ಬೋದು. ಮತ್ತು ಇದು ಯಾವುದೋ ಮುಳ್ಳಿನ ಗಿಡ ಕಾಯಿ. ಸೊ ಇದು ಯಾವುದೋ object been remove from consultation ಅಂತ ಹಾಕಿದ್ದಾರೆ. ಇದು ನೋಡಿ ಕಣ್ಣುಗಳು, ವೈರಸ್ಸು, ಯಾವುದೋ ವೈರಸ್ ಇದು. Model of the red blood cells, model of the silky cells, virus ಇದ್ದಂಗಿದೆ ಇದು ನೋಡೋಕ್ಕೆ. ಇದು ಸ್ಟಿಕಲ್ ಅನಿಮಲ್ಸ್ ಇನ್ಸ್ಟಿಟ್ಯೂಟ್ ಡಿಸೀಸ್ ಅಂದರೆ ಈ ಥರ ಅನಿಮಲ್ಸ್ ಡಿಸೀಸ್ ಬಗ್ಗೆನೂ ಇಲ್ಲಿ ಕೊಟ್ಟಿದ್ದಾರೆ, ಯಾವ್ಯಾವ ಕಾಯಿಲೆಗಳು ಯಾವ್ಯಾವ ಥರ ಬರುತ್ತೆ ಅಂತ ಅನ್ನೋದು. ಸೊ ನೋಡಿ ಡಿಸೀಸ್ಗಳು ಒಂದೊಂದು where we have came from ಅಂದರೆ ಯಾವ ದೇಶದಿಂದ ದೇಶದವರು ಯಾವ ಯಾವ ಥರ ಇದ್ದೀವಿ ಅಂತ ಅನ್ನೋದು ಬಗ್ಗೆ ಕೊಟ್ಟಿದ್ದಾರೆ. ಇದು ನೋಡಿ, ಇದು ಮುಸ್ಲಿಂ ಕಂಟ್ರಿ ಅನಿಸುತ್ತೆ, ಇದು ಆಫ್ರಿಕನ್ ಕಂಟ್ರಿ, ಇವರು ಫಾರಿನರು ಇವರು, ಅದೇ ಯು ಎಸ್ಸು ಯು ಕೆ, ಇವರು ಚೀನೀಸು, ಇವರು ಚೀನೀಸು, ಮಂಗೋ ಮಂಗೋಲಿಯನ್ನು, ಮತ್ತು ಇವರು U S U K. So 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 ನಮ್ಮ ಇಂಡಿಯನ್ ತಾತ ಇರಬೇಕು ಅನ್ಸುತ್ತಪ್ಪ ನನಗೇನೋ ಗೊತ್ತಿರೋ ಪ್ರಕಾರ. ಇದು ನಮ್ಮ ಇಂಡಿಯನ್ ತಾತನೇ ಅನ್ನಿಸ್ತಾ ಇದೆ ಇದು, ಇಷ್ಟೊಂದು ಗಡ್ಡ ಬಿಟ್ಕೊಂಡು ಹಿಂಗೆ ನೋಡೋದಕ್ಕೆ. ನಮ್ಮ ಇಂಡಿಯನ್ ಹಾಕ್ಲಿಲ್ವಾ, ಹಾಕಿದಾರೋ ಇಲ್ವಾ ಗೊತ್ತಿಲ್ಲ. So where we can do this. ಕಲ್ಲುಗಳು, ತಲೆಗಳು, ತಲೆ ಬುರುಡೆಗಳು ಎಲ್ಲ ಇಟ್ಟಿದ್ದಾರೆ ಇಲ್ಲಿ ನೋಡಿ. ನಮ್ಮ ದೇಹ ಮೊದಲು ಪ್ರಾಣಿ ದೊಡ್ಡವನು ಆವಾಗ ಹೆಂಗಿದ್ದ, ಇವಾಗ ಹೆಂಗಾಗಿದ್ದಾನೆ, ಬರ್ತಾ ಬರ್ತಾ ಹೆಂಗಾಗಿದೆ ಮಾನವನ ದೇಹ ಅಂದರೆ ಯಾವ ಥರ ಮುಂದುವರೆದಿದೆ, ಬೆಳವಣಿಗೆ ಆಗ್ತಾ ಬರುತ್ತೆ, ಕೆಲವು ಪಾರ್ಟ್ಗಳು ಸೌದೋಗಿದೆ ಅಂತ ನಮಗೆ ಬರುತ್ತಲ್ಲ, ಸೈನ್ಸಲ್ಲಿ ಬರುತ್ತಲ್ಲ, ಆ ಥರ ಉಗುರುಗಳು, ಕಲ್ಲುಗಳು, ಚೂರುಗಳು ಮತ್ತು ಅವರು ಮಾಡ್ಕೊಂಡಿರೋ ಆಯುಧಗಳು ಎಲ್ಲ ಇಲ್ಲಿದೆ. ಸೊ ನೋಡಿ, ಇದು ಮಾನವನ ದೇಹದ ಅಂಗಾಂಗ. ಕಲ್ಲು ಪಚಡಿ ಎಲ್ಲ ಇದ್ರೊಳಗಡೆ ಇರುತ್ತೆ. ಸೊ ಇಲ್ಲಿ ನೋಡಿ, ಬಾಯಿ, ಕಾಲು, ಕೈ ಎಲ್ಲ ಇಲ್ಲೇ ಇದೆ. ಮೊದಲಿನ ಮಾನವನ ಮೂತಿ ಹಿಂಗಿರ್ತಾಯಿತ್ತು, ಇವಾಗ ನಮ್ಮದು ಒಂಚೂರು ಒಳಗಡೆ ಹೋಗಿದೆ. ಅವಾಗ ಯಾರು ಬಟ್ಟೆನೇ ಹಾಕ್ಕೊತಾ ಇರಲಿಲ್ಲ ನೋಡಿ, ಇವಾಗ ಎಲ್ಲರೂ ಬಟ್ಟೆ ಹಾಕ್ಕೊತಾ ಇದ್ದಾರೆ. ಸೊ ಮಾನವ ಕಲ್ಲು ಮಣ್ಣುಗಳು ತಿನ್ಕೊಂಡು ಅವಾಗ ಬೆಳೀತಾ ಇದ್ದ, ಇವಾಗ ಇವಾಗ ಹೆಂಗೆ ಹೆಂಗೆ ಅಪ್ಡೇಟ್ ಆಗಿಬಿಟ್ಟಿದ್ದಾನೆ ನೋಡಿ. ಪ್ರಾಣಿ ಪಕ್ಷಿಗಳ ಜೊತೆ ಬೆಳೆದಿದ್ದಾನೆ ಅವನು.
ಸೊ ಮಕ್ಳುಗಳು ಜಾಸ್ತಿ ಬರ್ತಾ ಇದ್ದಾರೆ. ಸೊ ಗಜ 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 ಸೌಂಡ್ ಜಾಸ್ತಿ ಆಗ್ತಾ ಇದೆ. ಇಲ್ಲಿ ಆಫ್ರಿಕಾದಲ್ಲಿ ಫೇಮಸ್ ಆಗಿರೋದು ಫುಟ್ಬಾಲ್. ಇಲ್ಲಿ ಈ ದೇಶ ಫೇಮಸ್ ಆಗಿರೋದೇ ಫುಟ್ಬಾಲ್ಗೆ. ತುಂಬ ಕಾಲು ಉದ್ದ ದಪ್ಪ ಉದ್ದಕ್ಕಿದ್ದಾರಲ್ಲ, ಸೊ ಇದು ಇವರು ತುಂಬ ಚೆನ್ನಾಗಿ ಆಡ್ತಾರೆ ಅಂತ ಅನ್ನೋದಕ್ಕೆ ಹೇಗೆ ಏನು ಮಾಡ್ತಾರೆ, ಹೆಂಗೆ ಹೊಡಿತಾರೆ, ಹೆಂಗೆ ಇದು ಮಾಡ್ತಾರೆ, ಹಲ್ಲುಗಳು ಎಲ್ಲ ತೋರಿಸಿದ್ದಾರೆ. ಮತ್ತು ಇದು ಬಂದು ನೋಡಿ, ರಾತ್ರಿಯಲ್ಲೆಲ್ಲ ಕನ್ಸಲ್ಲಿ ಬಂದ್ಬಿಡ್ತದೆ ಅಂತ ಭಯ ಆಯ್ತದೆ ನನಗೆ ಇವಾಗ. ಈ ಕೈಗಳು ನೋಡಿ, ನೋಡಿ ಹೆಂಗಿದೆ. ಯಾವ ಕಡೆ ನಾವು ಗ್ಲಾಸಲ್ಲಿ ಹೋಗಿ ಡಿಕ್ಕಿ ಹೊಡ್ಕೋತಾ ಇದ್ದೆ ಇವಾಗ ಹೋಗಿ. ಸೊ ಒಂದು ಆ ಭಾಗ ಆಯಿತು, ಇನ್ನೊಂದು ಭಾಗದ ಬೆಳವಣಿಗೆ ಈಗ. ಇವು ಮಾಸ್ಕ್ಗಳು ಹಾಕ್ಕೊಂಡಿರ್ತೀವಲ್ಲ ನಾವು, ಯಾವುದು ಎಲೆವನ್ ಡೇಗೆ ಆ ಥರ ಇದೆ, ಎಲೆವನ್ ಡೇ ಮಾಸ್ಕ್ ಇದ್ದಂಗಿದೆ. ಓ, ಇದ್ಯಾವುದೋ ಪ್ರಾಣಿ ಪಕ್ಷದ ಹಳೆಯ ಕಾಲದಿಂದ ಇಟ್ಟಿರೋ ಥರ ಇದೆ ಸಿಕ್ಕಿರೋದು ಮ್ಯೂಸಿಯಮಲ್ಲಿ. ನಮಗೆ ಅವಾಗವಾಗ ಹೇಳ್ತಾ ಇರ್ತಾರಲ್ಲ ಯಾರಾದರೂ, ಸೊ ಎಲ್ಲೋ ಒಂದು ಸಿಕ್ಕಿದೆ, ಏನೋ ಸಿಕ್ಕಿದೆ ಅಂತ. ಆಗ್ದಾಗ ಸಿಕ್ಕಿದ್ರೆ ಈ ಥರ ವಸ್ತುಗಳನ್ನ ಸೊ ತಂದುಬಿಟ್ಟು ಇಲ್ಲಿ ಇಡ್ತಾರೆ, ಮ್ಯೂಸಿಯಮಲ್ಲಿ ಇಡೋ ವಸ್ತುಗಳಿವು. ಅಂದರೆ ತುಂಬ ಹಳೆ ಕಾಲದ್ದು ಅಂತ ಗೊತ್ತಾಗ್ಬಿಟ್ರೆ ಗೊತ್ತಾಗುತ್ತೆ ಅವ್ರಿಗೆ. ಸೊ ಆಯಿತು ನೋಡಿ, ಹಿಂಗೆ ಸದ್ಯಕ್ಕಿದೆ.